ಮತ್ತೊಂದು ಪ್ರಕರಣ ಭೇದಿಸಿರುವ ಬೆಂಗಳೂರಿನ ಹಲಸೂರು ಗೇಟ್ ಪೊಲೀಸರು ಮೂರು ಜನ ಆರೋಪಿ ಇನ್ನೂರ ಐವತ್ತು ಗ್ರಾಂ ಬಂಗಾರ ವಶಪಡಿಸಿಕೊಂಡಿದ್ದಾರೆ. ಈ ಕುರಿತು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್ ಕುಮಾರ್ ಅವರು ಮಾಹಿತಿ ನೀಡಿದ್ರು. ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಇನ್ನೊಂದು ಕೇಸಲ್ಲಿ ಹಲಸೂರ್ ಗೇಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಆ, ಒಂದು ಇದು ಹಳೆಯ ಮೋಡಸ್ ಇದೆ. ಅದರಲ್ಲಿ ಅವ್ರು ಅಶ್ಯೂರ್ ಮಾಡ್ತಾರೆ, ನಾವು ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ತಗೊಂಡು ನಾವು ಮೂವತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ ಆರ್ನಮೆಂಟ್ಸ್ ಮಾಡಿ ಕೊಡ್ತೀವಿ ಅಂತ. ಮೂರು ಜನ ಆರೋಪಿ ಅವರು, ಇವ್ರ ರಿಲೇಷನ್ಸ್ ಆಗಬೇಕು. ಈ ಮೂರು ಜನ ಇಲ್ಲಿಂದ ಗೋಲ್ಡ್ ಅಂದಾಜು ತ್ರೀ ಹಂಡ್ರೆಡ್ ಫಿಫ್ಟಿ ಅಂದಾಜು ಗ್ರಾಮ್ಸ್ ಗೋಲ್ಡ್ ತಗೊಂಡು ಆ, ಚೆನ್ನೈಗೆ ಹೋಗ್ಬಿಟ್ಟಿದ್ರು. ಅಂದರೆ ಅವ್ರದ್ದು ಯಾವುದು ಟ್ರೇಸ್ ಇರಲಿಲ್ಲ. ನಮ್ಮ ಪೊಲೀಸ್ ಟೀಮ್ ಅವರು ಚೆನ್ನೈಯಿಂದ ಅವ್ರಿಗೆ ಹಿಡಿದು ಟೋಟಲ್ ಈಗ ಅಂದಾಜು two hundred forty odd grams recovery ಆಗಿದೆ ಅವ್ರ ಕಡೆಯಿಂದ. ಟ್ವೆಂಟಿ ಫೋರ್ ಲ್ಯಾಕ್ಸ್ ವರ್ತ್ ಇದು ರಿಕವರಿ ಆಗಿದೆ. ಮೂರು ಜನ ಆರೋಪಿ ಸಿಕ್ಕಿದ್ದಾರೆ. ಇದು ಹಲಸೂರು ಗೇಟ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ. ಕಳೆದ ವಾರ ಕೂಡ ಇದೇ ರೀತಿ ಒಂದು ಇನ್ನೊಂದು ಅಂಗಡಿ ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಈ ವಾರದಲ್ಲಿ ಮತ್ತೆ ಸೇಮ್ ಮೋಡಸ್ ಅಲ್ಲಿ ಇನ್ನೊಬ್ಬ ಗ್ಯಾಂಗ್ ಸಿಕ್ಕಿದೆ. ಸೊ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಎಲ್ಲ ಆ, ಬೇರೆ ಬೇರೆ ಅಂಗಡಿಯವ್ರಿಗೆ, ದಯವಿಟ್ಟು ಇಂಥ ಆ, ನೀವು ವೆರಿಫೈ ಮಾಡಿ ನೀವು ಕೊಡಬೇಕು, ಇಲ್ಲಾಂದ್ರೆ ಸಮಸ್ಯೆ ಆಗುತ್ತೆ. ಸೊ ನಮ್ಮ ಪೊಲೀಸ್ ಅವರು ಒಳ್ಳೆ ಕೆಲಸ ಮಾಡಿ ತಕ್ಷಣ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ. ಬನ್ನಿ ಹಲಸೂರು ಗೇಟ್. ಇದರಲ್ಲಿ central division Ulsoor gate central division D C P ಮತ್ತೆ ಅವ್ರದ್ದು ಸ್ಟಾಫ್ ಅವ್ರದ್ದು ಒಳ್ಳೆ ಕೆಲಸ ಮಾಡಿ ಕಳೆದ ಎರಡು ವಾರದಲ್ಲಿ.